ಶಿವಮೊಗ್ಗ ನಗರದಲ್ಲಿ ಆಯೋಜಿಸಿರುವ ಇಷ್ಠಲಿಂಗ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಅಕ್ಟೋಬರ್ ಹನ್ನೊಂದರಂದು ನಗರಕ್ಕೆ ಆಗಮಿಸಿದ ಉತ್ತರಾಖಂಡದ ಕೇದಾರಪೀಠದ ಭೀಮಶಂಕರ ಲಿಂಗ ಶಿವಾಚಾರ್ಯ ಭಗವತ್ಪಾದ ಸ್ವಾಮಿಗಳಿಗೆ ಭಕ್ತರು ಅದ್ದೂರಿ ಸ್ವಾಗತವನ್ನ ಕೋರಿದ್ರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಶ್ರೀಗಳ ಮೆರವಣಿಗೆಯನ್ನ ನಡೆಸಲಾಯಿತು. ಮೆರವಣಿಗೆಯಲ್ಲಿ ಶಿವಶಕ್ತಿ ಸಮಾಜ, ಜಿಲ್ಲಾ ವೀರಶೈವ ಜಂಗಮ ಅರ್ಚಕರು ಹಾಗೂ ಪುರೋಹಿತ ಕ್ಷೇಮಾಭಿವೃದ್ಧಿ ಸಂಘದ ಪ್ರಮುಖರು ಸೇರಿದಂತೆ ವೀರಶೈವ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ಇನ್ನು ಮಲೆನಾಡು ಜಿಲ್ಲೆ ಶಿವಮೊಗ್ಗಕ್ಕೆ ಕೇದಾರ ಶ್ರೀಗಳಿಗೆ ಅದ್ದೂರಿಯಾದಂತಹ ಸ್ವಾಗತವನ್ನ ಕೋರಲಾಯಿತು. ಶಿವಮೊಗ್ಗ ನಗರದಲ್ಲಿ ಆಯೋಜಿಸಿರ್ತಕ್ಕಂತಹ ಇಷ್ಟಲಿಂಗ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ನಗರಕ್ಕೆ ಆಗಮಿಸಿದ ಉತ್ತರಾಖಂಡದ ಕೇದಾರಪೀಠದ ಭೀಮಾಶಂಕರಲಿಂಗ ಶಿವಾಚಾರ್ಯ ಭಗವತ್ಪಾದ ಸ್ವಾಮಿಗಳಿಗೆ ಭಕ್ತರು ಅದ್ದೂರಿಯ ಸ್ವಾಗತವನ್ನ ಕೋರಿದ್ರು.
ಶಂಭವೇ ನಮಃ. ಶೇಖರಾಯ ನಮಃ. ಓಂ ಶಿವನಿಷ್ಠಾಯ ನಮಃ. ಅಂಬಿಕಾನಾಥಾಯ ನಮಃ. ಶ್ರೀಕಂಠಾಯ ನಮಃ. ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ. ಓಂ ಶರ್ವಾಯ ನಮಃ. ಓಂ ತ್ರಿಲೋಕೇಶಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಶಿವಪ್ರಿಯಾಯ ನಮಃ. ಓಂ ಉಗ್ರಾಯ ನಮಃ. ಓಂ ಕಪಾಲಿನೇ ನಮಃ. ಓಂ ಕಾಮಾಲಯೇ ನಮಃ. ಓಂ ಅಂಧಕಾಸುರಸೂದನಾಯ ನಮಃ. ಓಂ ಗಂಗಾಧರಾಯ ನಮಃ. ಓಂ ಕಲಾಟಾಕ್ಷಾಯ ನಮಃ. ಓಂ ಕಾಲಕಾಲಾಯ ನಮಃ. ಓಂ ಕೃಪಾನಿಧಯೇ ನಮಃ. ಓಂ ಭೀಮಾಯ ನಮಃ. ಓಂ ಕೈಲಾಸವಾಸಿನೇ ನಮಃ.
ಓಂ ಕವಚಿನೇ ನಮಃ. ಕಠೋರಾಯ ನಮಃ. ತ್ರಿಪುರಾಂತಕಾಯ ನಮಃ. ಓಂ ಗಂಗಾಯ ನಮಃ. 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 ಗಜಸ್ಯ ಜನನ್ಯೈ ನಮಃ. ಸಾಮಗಾನ ವಿನೋದಿನ್ಯೈ ನಮಃ. ಓಂ ಸಾಧ್ವ್ಯೈ ನಮಃ. ನಮಃ. ಓಂ ಅಷ್ಟ ಕೈವಲ್ಯದಾಯಿನ್ಯೈ ಸದಾಶೀಲಾಯೈ ನಮಃ. ಓಂ ವೇದ್ಯ ವೇದ್ಯಾಯೈ ನಮಃ. ವರ
ಅಷ್ಟೋತ್ತರ ಶತನಾಮಾನಿ ಸಮರ್ಪಯಾಮಿ. ಓಂ ಜಗದ್ಗುರುವೇ.
ಓಂ
ಧರ್ಮ ಕಿ ಧರ್ಮ ಕಿ ಅಧರ್ಮ ಕಾ ಅಧರ್ಮ ಕಾ.
ಓಂ ಸಾಧ್ವ್ಯೈ ನಮಃ. ಅಷ್ಟಭುಜಾಯೈ ನಮಃ.
ಶ್ರೀಮತಿ ಪಾರ್ವತಮ್ಮನವರ ಶ್ರೀ ಘಂಟಾಕರಣ ಭವನದಲ್ಲಿ ಹಿಮವತ್ ಕೇದಾರ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಮಹಾಪೂಜೆ.
ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಂ. ಪ್ರಥಮತಃ ತ್ರಿಕಾಲವಂದನೀಯ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀಮದ್ ವಿಮೋತ್ ಕೇದಾರ ವೈರ
ವೈರಾಗ್ಯ ಸಿಂಹಾಸನಾಧೀಶ್ವರ.
ರಾಷ್ಟ್ರಭೋ ನಮೋ ನಮಃ. ಪ್ರಥಮದಲ್ಲಿ ಮೂಲ ಆಚಾರ್ಯ ಪರಂಪರೆಯನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ಭವ್ಯ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವ ಕೇದಾರ ಸನ್ನಿಧಿಯವರ ಪವಿತ್ರ ಅಡಿದಾವರೆಗಳಲ್ಲಿ ಅನಂತ ಶತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಇಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯ ಗುರುಗಳಿಗೂ ಅನಂತ ಭಕ್ತಿ ಪ್ರಣಾಮಗಳನ್ನ ಸಮರ್ಪಿಸುತ್ತಾ, ಈ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತ ಶಿವಶಕ್ತಿ ಸಂಘಟನೆಯ ವತಿಯಿಂದ ಆಯೋಜನೆ ಮಾಡಿರುವಂತಹ ಸಮಿತಿಯ ಪದಾಧಿಕಾರಿಗಳೇ, ಪಾರ್ವತಮ್ಮನವರ ಸತ್ಸಂಕಲ್ಪದಿಂದ ಸಾಗಿಕೊಂಡು ಬಂದಂತ ಈ ಕಾರ್ಯಕ್ರಮ ಬಹಳ ಸುಂದರ ಹಾಗೂ ಅರ್ಥಪೂರ್ಣವಾಗಿ ಸಾಗಿಕೊಂಡು ಬಂದಿದೆ. ಇಲ್ಲಿ ಪಾಲ್ಗೊಂಡಿರುವಂತಹ ಸಮಸ್ತ ಭಕ್ತ ಬಂಧುಗಳೇ, ಮಾತೆಯರೇ ಮತ್ತು ಸದ್ಭಕ್ತ ವೃಂದವೇ, ಒಬ್ಬ ಸುಭಾಷಿತಕಾರ ಹೇಳ್ತಾ ಇದ್ದಾರೆ, ಭಗವಾನ್ ದೇತಾ ಹೈ ತೋ ಚಪ್ಪರ್ ಫಾಡ್ಕೆ ದೇತಾ ಹೈ, ಭಗವಾನ್ ಲೇತಾ ಹೈ ತೋ.
ಅವರ ಸುಶೀಲ ಮಠ ಸಮೂಲ ನಮ್ಮ ಇಲ್ಲಿ
ಸಂಪದಾಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಾಂ ಶಿವಂ. ವೈರಾಗ್ಯ ಧರ್ಮಪೀಠೇಶಂ ವ್ಯಾಸಾದಿ ಮುನಿಮಾನಿತಂ ವೇದಾದಿ ಭಾಷ್ಯಕರ್ತಾರಂ ವೇದ ಸಿದ್ಧಾಂತ ಬೋಧಕಂ ಭೃಂಗಿ ಗೋತ್ರಾದನಾಥಂಚ ಶೃಂಗಿ ಪ್ರಮುಖ ಪೂಜಿತಂ ಏಕೋ ರಾಮಂ ಗುರುಂ ವಂದೇ ಕೇದಾರ ಕ್ಷೇತ್ರವಾಸಿನಿ. ಪ್ರಥಮತಃ ಹಿಮವತ್ ಕೇದಾರ ವೈರಾಗ್ಯ ಪೀಠದ ಸ್ವಾಮೀಜಿಯವರೇ, ಅದೇ ಪ್ರಕಾರ ರಟ್ಟಿಯಾದಿ ಮಠಾಧ್ಯಕ್ಷರಾಗಿದ್ದ ಶಿವಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರೇ, ಅದೇ ಪ್ರಕಾರವಾಗಿ ಕಣಕುಪ್ಪಿ ಮಠಾಧ್ಯಕ್ಷರಾಗಿದ್ದ ಶಾಂತಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರೇ, ಹುಣಸಗಟ್ಟಿಯ ಮಠಾಧ್ಯಕ್ಷರಾಗಿರ್ತಕ್ಕಂಥ ಗುರುಮೂರ್ತಿ ಶಿವಾಚಾರ್ಯವರೇ ಮತ್ತು ತಾವರಿಕೆಯ ಮಠಾಧ್ಯಕ್ಷರಾಗಿರ್ತಕ್ಕಂಥ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರೇ, ಬೀಳಕಿಯ ಮಠಾಧ್ಯಕ್ಷರಾಗಿರ್ತಕ್ಕಂಥ ರಾಚೋಟೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರೇ ಮತ್ತು ಈ ಕಾರ್ಯಕ್ಕೆ ಕಾರಣೀಭೂತ ಪಾರ್ವತಮ್ಮ ಹಾಗೂ ಕುಟುಂಬದವರು ಹಾಗೂ ಸಮಸ್ತ ಸಭಾ ಸಮಾರಂಭದಲ್ಲಿ ಉಪಸ್ಥಿತಿರುವ ಸದ್ಭಕ್ತರೊಂದು. ಈಗ ನಾವು ಹೆಚ್ಚಿಗೆ ಹೇಳೋದು ಯಾಕಂದ್ರೆ ಮೇಘರಾಜ ಬೇಗ ಮುಗಿಸತ್ತೆ ಆದೇಶ ಕೊಡ್ತಾ ಇದ್ದಾನೆ, ಆದರೂ ಕೃಪೆ ಮಾಡ್ತಾ ಇದ್ದಾನೆ. ಬಹುತೇಕ ಮಳೆ ಬರಕ್ಕಿಲ್ಲ, ನಿಂತಿರ್ಬೇಕು, ಹನಿ ನಿಂತಿರ್ಬೇಕೀಗ. ಆದ್ರೆ ಇದು ನಮ್ಮ ತಪ್ಪಲ್ಲ, ಇದು ಇದು ಮೇಘರಾಜನ ತಪ್ಪ. ಮುಂಜಾನೆ ಯಾರುವರೆಗೆ ನೀರಿದ್ದ ನೀರಿಲ್ಲ ಅಂತ ಪಾರ್ವತಮ್ಮ ಹೇಳಿದ್ರು. ಎಂಟೂವರೆ ಆಯ್ತು, ಎರಡು ಗಂಟೆ ಅವ್ರು ಲೇಟ್ ಮಾಡ್ಯಾರ, ನಾವೇನ್ ಮಾಡೋಕ್ಕಾಗತ್ತೆ? ಮೇಘರಾಜರಂತ ಲೇಟ್ ಮಾಡಿದ ಮತ್ತೆ ಮೇಘರಾಜ ಕೈ ಬರಕತ್ತಾನ. ಅದಕ್ಕದು ಸಂಯೋಗದ ಮಾತು ಮಾತು. ಇವತ್ತಿನ ದಿವಸ ಈಶ್ವರಕ್ಕೆ ಪಾಸ್ ದೇರ ಲೇಕಿನ ಅಂಧೇರ ನಹಿ ಹೈ. ಭಗವಂತನ ಹತ್ತಿರ ಸ್ವಲ್ಪ ಟೈಮ್ ಇರ್ಬೋದು, ಆದ್ರೆ ಅಜ್ಞಾನ ಇಲ್ಲ ಅನ್ನೋದು ಇವತ್ತಿನ ಕಾರ್ಯಕ್ಕೆ ಕಾರಣೀಭೂತ ಆಗಿರ್ತಕ್ಕಂಥ ಶಕ್ತಿ.
ಇವತ್ತಿನ ದಿವಸ ಅವರದು ಹೃದಯ ಮಂದಿರದಲ್ಲಿ ಇವತ್ತಿನ ಕಾರ್ಯಕ್ರಮ ನಿನ್ನೆ ಹೆಂಗಾಯ್ತಪ್ಪ ಅಂದ್ರ, ಡಾಕ್ಟರ್ ಹೇಳಿದ್ದು ಅದೇ, ರೋಗಿ ಬಯಸಿದ್ದು ಅದೇ ಅಂತಾರೆ. ಆ ಪ್ರಕಾರ ಕಾರ್ಯಕ್ರಮ ಆಗಿದೆ ಇವತ್ತು. ನಾ ಏನ್ ಕಾರ್ಯಕ್ರಮ ಆಗ್ಯದ ನಾವು ಬಯಸಿದ್ದೆವು, ಮತ್ತು ಪರಮಾತ್ಮ ಏನ್ ಕೃಪೆ ಮಾಡೋಣ ಆ ಪ್ರಕಾರ ಪರಿಪೂರ್ಣ ಆಗಿದೆ. ಅದಕ್ಕೆ ಧರ್ಮ ಕರ್ಮ ಸಂಯೋಗ ಎರಡು ಸಾವಿರ ಎರಡು ಸಾವಿರ ಎರಡು ಸಾವಿರದಲ್ಲಿ ತಾರೀಖ ಪ್ರಕಾರ ಹದಿಮೂರು ಅಕ್ಟೋಬರ್, ತಿಥಿಯ ಪ್ರಕಾರ ಹುಣ್ಣಿಮೆ, ಮೊನ್ನೆ ಏಳನೇ ತಾರೀಕು ಹುಣ್ಣಿಮೆ. ಈ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಇಪ್ಪತ್ತೈದು ವರ್ಷ ಶಿವಮೊಗ್ಗದಿಂದ ಪ್ರಾರಂಭ ಆತಂದ್ರೆ ಅವರ ಶುದ್ಧಾಂತಕರಣವೇ ಇದೆ ಕಾರಣೀಭೂತ ಅಂತ. ಅದಕ್ಕ ಪಾರ್ವತಿ ಪರಮೇಶ್ವರರು ವಿವಾಹ ಸಮಾರಂಭ ಬಂತು. ಬಂದಾಗ ಪರಮೇಶ್ವರ ಏನ್ ಮಾಡ್ಕೊಂಡ, ಕಾಮದಹನ ಮಾಡ್ಕೊಂಡ. ಕಾಮದಹನ ಮಾಡಿಕೊಂಡು ಇನ್ನು ಈ ಕಾಮದಹನ ಮಾಡ್ಕೊಂಡ ಮೇಲೆ ಆ ಹಿಮಾಲಯ ರಾಜ ಅವನ ಪತ್ನಿ ಆಗಿರ್ತಕ್ಕಂಥವ್ರು ಇನ್ನು ಮದುವೆ ನಿನಗೆ ಬೇಡ, ಮತ್ತೊಂದು ವರ ನೋಡ್ತೇವೆ ಅಂತ ವಿಚಾರ ಮಾಡ್ತಾ ಇದ್ದೆ. ಆ ಪಾರ್ವ ಶಿವಮೊಗ್ಗ ಎಂ ಪಿ ಆಗಿರ್ತಕ್ಕಂಥ ರಾಘವೇಂದ್ರ ಮನೆಯಲ್ಲಿ ಎರಡು ದಿವಸ ಕೊಡಿದ್ರು. ಅವರು ಇರಲಿಲ್ಲ, ಏನೋ ಹಂಗೆ ಒಂದು ಕಾರ್ಯಕ್ರಮ ಇತ್ತು. ಅವ್ರದ್ದು ಮಕ್ಕಳು ಬಂದು ಅಲ್ಲೆಲ್ಲ ಮಾಡಿ ವ್ಯವಸ್ಥೆ ಮಾಡಿದ್ರು. ಅದೇ ಪ್ರಕಾರ ಇವತ್ತಿಲ್ಲಿ ಅವರೆಲ್ಲರ ಮೌಂಟ್ ಅಬೋಟ್ದಾಗ ಅದ. ಅಲ್ಲಿಂದ ಫೋನ್ ಮಾಡಿದ್ರು, ಇದು ವಿಚಿತ್ರ ನಡೆದವ್ರಿ ಅಂತಂದ್ರು. ಒಂದಿನ ಸಚಿತ್ರ ಅದಕ್ಕೆ ವಿಚಿತ್ರ ನಡೀತದೆ, ಇದನ್ನು ಮರಿಬೇಡ್ರಿ ಅಂತ ಹೇಳಿದೆವು ರಾಘವೇಂದ್ರ ಅವರು. ಅದಕ್ಕೆ ಇಂಥ ಸಂದರ್ಭದಲ್ಲಿ, ಈ ಸುಸಮಯ ಸಂದರ್ಭದಲ್ಲಿ ಈಗ ಪ್ರಸಾದಂತೂ ಮಾಡ್ಸ್ಯಾನ, ಆಶೀರ್ವಾದ ಅಂತ ಆಗ್ತಾ ಇದೆ. ಮತ್ತೆ ನಾವು ಹೊರಡ್ಬೇಕು ಎಲ್ಲಿಗೆ? ಮಹಾರಾಷ್ಟ್ರಕ್ಕೆ. ಮತ್ತೆ ನಾವು ಮತ್ತೆ ಮೂರ್ ಎರಡು ದಿವಸ ಕೇದಾರ್ಗೆ ಹೊರಡ್ಬೇಕು. ಇಪ್ಪತ್ತ್ ಮೂರನೇ ತಾರೀಕಿಗೆ ಬಾಗಿಲು ಬಂದ್ ಆಗ್ತಾ ಇದೆ. ಕೇದಾರನಾಥ ಆರು ತಿಂಗಳ ಸಲುವಾಗಿ, ಆರು ತಿಂಗಳ ಸಲುವಾಗಿ ಅದು ಬಂದ್ ಆಗ್ತಾ ಇದೆ. ನಾವೇ ಬಂದ್ ಮಾಡಬೇಕು. ಬಂದ್ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದಕ್ಕೆ ಆ ಪಲ್ಲಕ್ಕಿ ದೇವರು ಎಲ್ಲಿ ಬರ್ತಾ ಇದ್ದಾನೆ? ಉಕ್ಕಿ ಮಠಕ್ಕೆ ಬರ್ತಾ ಇದ್ದಾನೆ. ಬಂದ ಮೇಲೆ ನಾವು ಗದ್ದಿಗೆ ಮೇಲೆ ಕೂಡ್ಬೇಕಾಗ್ತದೆ. ಅವನ ಮಸ್ತಕದ ಮೇಲೆ ಇರತಕ್ಕಂಥ ಕಿರೀಟ ನಾವು ತಗೋಬೇಕಾಗ್ತಾ ಇದೆ. ಮತ್ತೆ ಬಾಗಿಲು
ಇಪ್ಪತ್ತೈದು ವರ್ಷದ ಒಂದು ಸುವರ್ಣ ಮಹೋತ್ಸವ.